ನೋಡಿ, ಇದೇ ನಮ್ಮನೆ.
ವಾವ್, ಇದು ನಿಮ್ಮನೇನ ಮದರಂಗಿ? ತುಂಬ ಚೆನ್ನಾಗಿದೆ.
ಇವಾಗ ನಾನು ನಮ್ಮಪ್ಪನ ಹತ್ರ ಮಾತಾಡಿ ಒಪ್ಪಿಸ್ಬೇಕು. ಅವ್ರು ಏನೇ ಬೈದ್ರು ಏನೇ ಅಂದ್ರು ನೀವು ಸುಮ್ಮನೆ ನಿಂತ್ಕೊಂಡಿರಿ.
ಓಕೆ ಮದರಂಗಿ, ನಡಿ.
ಅಪ್ಪ, ಅಮ್ಮ, ಅದಕ್ಕೆ ಅಪ್ಪ, ಅಮ್ಮ, ಯಾರದು? ಓಹೋ, ಮದರಂಗಿ ಮೇಡಮ್ ಅವರು. ಅದಕ್ಕೆ ಅಪ್ಪ ಅಮ್ಮ ಎಲ್ಲಿ? ಓ, ಇವಾಗ ನೆನಪಾದ್ರ ನಿನಗೆ ನಿಮ್ಮ ಅಪ್ಪ ಅಮ್ಮ? ಊರು ತುಂಬ ನಿಂದೇ ಗುಣಗಾನ ನಡೀತೈತಲ್ಲ, ಅದೇ ಯೋಚನೆಲಿ ಒಳಗಡೆ ಕೂತೋರ್ ಕಣವ. ಅದಕ್ಕೆ ಅಪ್ಪ ಅಮ್ಮನ ಕರೀತೀರಾ ಸ್ವಲ್ಪ? ಏನಿವಾಗ ನಿಮ್ಮ ಅಪ್ಪ ಅಮ್ಮ ಬಂದು ನಿನಗೆ ಆರತಿ ಮಾಡಿ ಒಳಗೆ ಕರ್ಕೋಬೇಕಾ? ಅದೆಲ್ಲ ಕನಸು, ಬಂದಿದ್ದಾರಿಲ್ಲೇ ಹೋಯ್ತಾ ಇರು ವಾಪಸ್. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ತಾನೇ ಅಪ್ಪ ಅಮ್ಮನ ಕರೀರಿ ಅಂತ, ನೀವೇನು ಇಷ್ಟೊಂದೆಲ್ಲ ಮಾತಾಡೋದು? ಸುಮ್ಮನೆ ಹೋಗಿ ಅಪ್ಪ ಅಮ್ಮನ ಕಳಿಸಿ. ಹೇ, ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿರೋದಲ್ದಿರ ಇನ್ನು ದುರಂಕಾರದಲ್ಲಿ ಮಾತಾಡ್ತೀಯಾ? ಒಯ್ತಾ ಇರು ಇಲ್ಲಿಂದ ಸುಮ್ಮನೆ. ಅಪ್ಪ, ಅಮ್ಮ, ನೀನು ಇಲ್ಲಿ ನಿಂತ್ಕೊಂಡು ಎಷ್ಟು ಬಡ್ಕೊಂಡ್ರು ಅಷ್ಟೇ, ಅತ್ತೆ ಮಾವ ಆಚೆ ಬಂದು ನಿನ್ನ ಈ ದರಿದ್ರ ಮುಖನ ನೋಡಲ್ಲ. ಏ, ನೀನು ಯಾರು ಅದನ್ನೆಲ್ಲ ಹೇಳೋದಕ್ಕೆ? ನಮ್ಮ ಅಪ್ಪ ಅಮ್ಮ ಹೇಳಿ, ನಾನು ಅವಾಗ ಕೇಳ್ತೀನಿ. ನೀನು ಸುಮ್ಮನೆ ಹೋಗಿ ಅಪ್ಪ ಅಮ್ಮನ ಕರ್ಕೊಂಬ ಅಷ್ಟೇ. ಓಹೋ, ಮದರಂಗಿ ಮೇಡಮ್ ಅವರೇ, ನಿಮ್ಮ ಅಪ್ಪ ಅಮ್ಮನೇ ನನ್ನ ಇವಾಗ ಆಚೆ ಕಳಿಸಿ ಹಿಂಗೇಳು ಅಂತ ಹೇಳಿರೋದು. ನೀನು ಸುಮ್ಮನೆ ರಾಧಾಂತ ಮಾಡಬೇಡ ಇವಾಗ. ಊರ ಮುಂದೆ ಅವ್ರ ಮರ್ಯಾದೆ ಎಲ್ಲ ಹಾಳಾಗ ಆಗೈತೆ ಆಗಲೇ. ನೀನು ಇಲ್ಲಿಂದ ಹೋಗಿ ಅವ್ರನ್ನ ನೆಮ್ಮದಿಯಾಗಿರೋಕ್ಕಾದ್ರೂ ಬಿಡು. ನೀವು ಹೇಳಿದ್ರಿ ಅಂತ ನಾನು ಇಲ್ಲಿಂದ ಹೋಗೋಕ್ಕಾಗಲ್ಲ. ಹೋಗಿ ಅಪ್ಪ ಅಮ್ಮನ ಕರೀರಿ ಅಷ್ಟೇ. ನೀವು ಕರೆದಿಲ್ಲ ಅಂದರೆ ನಾನು ನನ್ನ ಗಂಡ ಇಲ್ಲೇ ಕುತ್ಕೋತೀವಿ. ಓಹೋ, ಎಲ್ಲ ಪ್ಲಾನ್ ಮಾಡ್ಕೊಂಡೆ ಬಂದ್ಬಿಟ್ಟಿದ್ಯಾ ನನ್ನ ಗಂಡನ ಕರ್ಕೊಂಡು? ನೀನು ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡು ನೂರು ದಿನ ಕುತ್ಕೊಂಡ್ರು ಅಷ್ಟೇ, ನಮ್ಮ ಅತ್ತೆ ಮಾವ ನಿನ್ನ ಮುಖ ನೋಡಲ್ಲ ಅಂತ ಹೇಳವ್ರೆ. ಹೋಗೆ, ಅದನ್ನ ಅವರೇ ಬಂದು ನನ್ನ ಹತ್ರ ಹೇಳಿ. ನಮ್ಮಪ್ಪಂಗೆ ನಾನಂದರೆ ತುಂಬ ಇಷ್ಟ. ಅವರು ಹಿಂಗೆಲ್ಲ ಹೇಳಿರಲ್ಲ, ನೀನೇ ಸಿಕ್ಕಿದ್ದ ಚಾನ್ಸು ಅಂತ ಹಿಂಗೆಲ್ಲ ಹುಟ್ಟಾಕೊಂಡು ಹೇಳ್ತಾ ಇದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೇನು ನಿಂತರ ನಾಟಕಗಳು ಮಾಡೋ ಅವಶ್ಯಕತೆ ಇಲ್ಲ. ಅತ್ತೆ ಮಾವ ಏನು ಹೇಳೋರು ಅದನ್ನೇ ಹೇಳ್ತಾ ಇರೋದು. ನಂಬಿದ್ರೆ ನಂಬು, ಬಿಟ್ಟರೆ ಬಿಡು. ಅದೇನೇ ಇದ್ರೂ ನಾನು ನಮ್ಮ ಅಪ್ಪ ಅಮ್ಮನ ಜೊತೆನೇ ಮಾತಾಡ್ಕೋತೀನಿ. ನೀವು ನನ್ನ ಜೊತೆ ಜಾಸ್ತಿ ಮಾತಾಡಬೇಡಿ ಇವಾಗ. ನನಗೆ ವಾದ ಮಾಡೋ ಮೂಡಲಿಲ್ಲ ಅಷ್ಟೇ. ಥೂ, ಇಂಥ ಕೆಲಸ ಮಾಡ್ಕೊಂಬಂದಿರೋದಲ್ದಿರ ನನ್ನ ಹತ್ರನೇ ಎಷ್ಟು ವಾದ ಮಾಡ್ತಾಳೆ ನೋಡು. ಅತ್ತೆ, ಅತ್ತೆ, ಒಂದು ಸ್ವಲ್ಪ ಬನ್ನಿ ಇಲ್ಲಿ ನೀವೇ. ಯಾಕಮ್ಮ ಗೌರಿ, ಏನಾಯ್ತು? ಅಮ್ಮ, ಅವಾಗಿಂದ ಕರೀತಿರೋದು ನಾನು. ಅವಳು ಒಂದ್ಸರಿ ಅತ್ತೆ ಅಂತ ಕರೆದಿದ ತಕ್ಷಣ ಹೆಂಗ್ ಬಂದ್ಬಿಟ್ಟು ಅವಳ ಹತ್ರ ಕೇಳ್ತಾ ಇದೀಯಾ? ಅತ್ತೆ, ಇವಳು ಎಷ್ಟು ಹೇಳಿದ್ರು ನನ್ನ ಹತ್ರನೇ ವಾದ ಮಾಡ್ತಾವಳೆ. ನಮ್ಮಪ್ಪ ಅಮ್ಮನೆ ಬಂದೇ ಇಲ್ಲಿ, ನೀನ್ ಯಾರೇ ಕೇಳಕ್ಕೆ ಅಂತ ನೋಡಿ. ನೋಡಮ್ಮ ಗೌರಿ, ನಮ್ಮ ಪಾಲಿಗೆ ಇವಳು ಯಾವತ್ತೂ ಇಲ್ದಂಗೆ ಆಗಿದ್ದಾಳೆ. ಇವಳು ಯಾರು ನಮಗೆ ಗೊತ್ತಿಲ್ಲ. ಇಲ್ಲಿಂದ ಮೊದಲು ಹೋಗೋದಕ್ಕೆ ಹೇಳು. ಅಮ್ಮ, ಅಮ್ಮ, ನೀನು ಹಿಂಗೆ ಹೇಳ್ತಾ ಇದೀಯ ಅಮ್ಮ? ನನ್ನ ಜೊತೆ ಮಾತಾಡಮ್ಮ. ನಾನೇನಮ್ಮ ತಪ್ಪು ಮಾಡಿದ್ದೀನಿ?
ಏನು ಏನು ತಪ್ಪು ಮಾಡಿದೀನಿ ಅಂತ ಕೇಳ್ತಾ ಇದೀಯಾ? ಊರವ್ರ ಮುಂದೆ ಎಲ್ಲ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ ಹೋಗಿ ಇವಾಗ ನಾನೇನಮ್ಮ ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಿದೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅದಕ್ಕೆ ನಾನು ಅಮ್ಮನ ಜೊತೆ ತಾನೇ ಮಾತಾಡ್ತಿದ್ದೀನಿ, ನೀವು ಮಧ್ಯೆ ಮಧ್ಯೆ ಮಾತಾಡಬೇಡಿ. ಗೌರಿ, ನೀನು ಸರಿಯಾಗಿ ಹೇಳ್ತಾ ಇದೀಯ ಕಣಮ್ಮ. ಇವಳನ್ನ ಮೊದಲು ಇಲ್ಲಿಂದ ಹೋಗೋದಕ್ಕೆ ಕೇಳು, ನಮಗೆ ಇವಾಗ ಆಗಿರೋ ಅವಮಾನಗಳೇ ಸಾಕು. ಅಮ್ಮ, ಯಾಕಮ್ಮ ನೀನೇ ಹಿಂಗೆ ಹೇಳ್ತಾ ಇದೀಯಾ? ಅಪ್ಪನಾದ್ರೂ ಕರಿಯಮ್ಮ, ನಾನು ಅಪ್ಪನ ಹತ್ರ ಮಾತಾಡ್ತೀನಿ. ಗೌರಿ, ನಿಮ್ಮ ಮಾವ ಆಚೆಗೆ ಬರಲ್ಲ. ಈ ದರಿದ್ರ ಮುಖನ ನೋಡೋಕ್ಕೆ ಅವರಿಗೆ ಇಷ್ಟ ಇಲ್ಲ. ಮೊದಲು ಇವಳನ್ನ ಇಲ್ಲಿಂದ ತೊಳಗೋದಕ್ಕೆ ಕೇಳು. ಅಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ ಕಣಮ್ಮ, ನೀನು ಹಿಂಗೆಲ್ಲ ಮಾತಾಡ್ಬೇಡ ಅಮ್ಮ. ನಾನು ಇವ್ರನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ಪ್ಲೀಸ್ ಅಮ್ಮ, ನಮ್ಮ ಮದುವೆಗೆ ನೀವು ಒಪ್ಕೊಳ್ಳಿ ಅಮ್ಮ. ಗೌರಿ, ಇವಳನ್ನ ಮೇಲೆ ಎದ್ದೇಳಕ್ಕೆ ಕೇಳು. ಏ ಮದರಂಗಿ, ಎದ್ದೇಳೆ ಮೇಲೆ. ಮಾಡೋದೆಲ್ಲ ಮಾಡಿಬಿಟ್ಟು ಎಷ್ಟು ನಾಟಕ ಆಡ್ತಿದ್ಯಾ ಅತ್ತೆ ಕಾಲು ಹಿಡ್ಕೊಂಡು? ಎದ್ದೇಳೆ ಮೇಲೆ ಮೊದಲು. ಇಲ್ಲ, ನಮ್ಮಪ್ಪ ಅಮ್ಮ ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ ನಮ್ಮನ್ನ ಒಳಗಡೆ ಕರ್ಕೊಳ್ಳೋವರೆಗೂ ನಾನು ನಮ್ಮಮ್ಮನ ಕಾಲು ಬಿಡಲ್ಲ ಅಮ್ಮ. ಪ್ಲೀಸ್ ಅಮ್ಮ, ಹೇಳಮ್ಮ. ಇವಳು ನಮ್ಮ ಕಾಲು ಇಟ್ಕೊಂಡು ಎಷ್ಟು ಗೋಳಾಡಿ ಡ್ರಾಮಾ ಆಡಿದ್ರು ಅಷ್ಟೇನೆ. ನಾನು ನನ್ನ ಗಂಡ ಇವಳನ್ನ ಯಾವತ್ತೂ ಕ್ಷಮಿಸಲ್ಲ. ಇಲ್ಲಿಂದ ಮೊದಲು ಎದ್ದು ಹೋಗಕ್ಕೆ ಕೇಳು ಗೌರಿ. ಹೇ ಮದರಂಗಿ, ಅತ್ತೆ ಹೇಳ್ತಾ ಇರೋದು ಅರ್ಥ ಆಯ್ತಾ ಇಲ್ವಾ ನಿನಗೆ? ಎದ್ದೇಳು ಮೇಲೆ, ಮೊದಲು ಅವ್ರ ಕಾಲು ಬಿಡೆ. ಇಲ್ಲ, ನನ್ನ ಕಾಲಂತೂ ಬಿಡಲ್ಲ. ದಯವಿಟ್ಟು ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ, ಅಲ್ಲಿವರೆಗೂ ನಾನು ಹಿಂಗೆ ಇರ್ತೀನಿ. ಗೌರಿ, ನೀನೇ ಇವಳನ್ನ ಎಳೆದು ಆ ಕಡೆ ಗೇಟಿಂದ ಆಚೆ ಬಿಡೋಗು. ಹೇ ಮದರಂಗಿ, ಬಿಡೆ ಬಿಡೆ ಅತ್ತೆ ಕಾಲ್ನ. ಇಲ್ಲ, ನಾನು ಬಿಡೋದಿಲ್ಲ. ನೀನ್ ಬಿಟ್ಟಿಲ್ಲ ಅಂದ್ರೆ ಇವಾಗ ನಾನೇ ನಿನ್ನ ಎಳೆದು ಈ ಕಡೆ ಬಿಸಾಕ್ತೀನಿ. ಬಿಡ್ತೀಯಾ ಇಲ್ವೋ? ಗೌರಿ, ನೀನ್ ಯಾಕಮ್ಮ ಅವಳ ಹತ್ರ ಕೇಳ್ಕೊತೀಯ? ನಾನು ಎಳ್ದು ಆ ಕಡೆ ಹಾಕು ಅಂತ ಹೇಳ್ದೆ ತಾನೆ, ಹೇಳಿ ಇವಳನ್ನ. ಬಾರೆ ಬಾರೆ ಈ ಕಡೆ. ಅದಕ್ಕೆ ನಾನು ನಮ್ಮಮ್ಮನ ಕಾಲ್ದಾನೆ ಇಟ್ಕೊಂಡಿರೋದು, ನಿಮ್ಗೇನು ಕಷ್ಟ? ನೀವು ಹೋಗಿ ಆ ಕಡೆ. ಗೌರಿ, ಇವಳನ್ನ ಗೇಟಿಂದ ಆಚೆ ಬಿಟ್ಬಿಟ್ ಬಾ, ನಾನು ಒಳಗಡೆ ಹೋಗ್ತೀನಿ. ಇವಳ ಮುಖ ನೋಡೋಕೆ ನಂಗೆ ಇಷ್ಟ ಆಗ್ತಿಲ್ಲ. ಅದಕ್ಕೆ ಬಿಡಿ ನನ್ನ ಕೈನ, ಅಮ್ಮ ಒಳಗಡೆ ಹೋಗ್ತಿದ್ದಾರೆ. ಬಿಡಿ ಅದಕ್ಕೆ, ನಾನು ಮಾತಾಡಬೇಕು ಅಮ್ಮನ ಜೊತೆ. ಅತ್ತೆ, ನೀವು ಒಳಗಡೆ ಹೋಗಿ, ನಾನು ನೋಡ್ಕೋತೀನಿ ಇವಳನ್ನ. ಅಮ್ಮ ಅಮ್ಮ ಹೋಗ್ಬೇಡ ಅಮ್ಮ. ಏ ಅತ್ತೆ ಹೋಗಾಯ್ತು, ಮೊದಲು ನೀನು ಇಲ್ಲಿಂದ ತೊಳಗು. ಹೇ ಬಿಡೆ ನನ್ನ ಕೈನ, ಬಿಡೆ ನೀನು. ಏ ಎಷ್ಟು ಧೈರ್ಯ ನಿನಗೆ, ನನ್ನ ಕೈನೇ ಇಟ್ಕೋತೀಯ? ನಿನ್ನ ಕೈನೂ ಇಟ್ಕೋತೀನಿ, ನನ್ನ ಮಾತಿವಾಗ ಕೇಳಿ ಆಚೆ ಹೋಗಿಲ್ಲ ಅಂದ್ರೆ ನಾಲ್ಕು ತಟ್ಟು ಕಳಿಸ್ತೀನಿ. ಏ ಗೌರಿ, ನಾನೇನು ನಿಮ್ಮಪ್ಪನ ಮನೆಗೆ ಬಂದಿದ್ದೀನ? ನಾನು ನಮ್ಮಪ್ಪನ ಮನೆಗೆ ಬಂದಿರೋದು. ನೀನು ಯಾರೇ ಅದನ್ನೆಲ್ಲ ಹೇಳಕ್ಕೆ? ಹಲೋ ಮದರಂಗಿ ಮೇಡಮ್, ಇದು ನಿಮ್ಮಪ್ಪನ ಮನೆ ಇರ್ಬೋದು, ಇದು ನನ್ನ ಗಂಡನ ಮನೆ, ನನ್ನ ಮನೆ, ಗೊತ್ತಾಯ್ತಾ?
ನಿನ್ನ ಮನೇನ? ನಮ್ಮಪ್ಪ ಏನು ಈ ಮನೆನ ನಿನ್ನ ಹೆಸ್ರಿಗೆ ಬರ್ಕೊಟ್ಟಿಲ್ಲ ನಿನ್ನ ಮನೆ ಅನ್ನೋದಕ್ಕೆ. ನೀನು ಯಾರೇ ಅದನ್ನೆಲ್ಲ ಹೇಳೋಕ್ಕೆ? ಓಹೋ, ಮದರಂಗಿ ಮೇಡಮ್ ಅವರು ತುಂಬ ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಾ. ದಯವಿಟ್ಟು ಇಲ್ಲಿಂದ ನಿಮ್ಮ ಜೀವನ ನೋಡಿಕೊಂಡು ತೊಲಗಿ. ಹೇ, ನಮ್ಮಪ್ಪ ನನ್ನ ಒಪ್ಕೊಂಡೇ ಒಪ್ಕೋತಾರೆ, ನೀನು ಯಾರೇ ಇಲ್ಲಿಂದ ಹೋಗು ಅಂತ ಹೇಳೋದಕ್ಕೆ? ಹೇ ಮದರಂಗಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಸುಮ್ಮನೆ ಜಾಗ ಖಾಲಿ ಮಾಡು, ಇಲ್ಲ ಅಂದರೆ ಕತ್ತಿಡ್ದು ಆಚೆ ಹೋಗ್ತೀನಿ. ನಮ್ಮಪ್ಪ ಬಂದು ನನ್ನ ಹೋಗು ಅಂತ ಹೇಳೋವರೆಗೂ ನಾನು ಎಲ್ಲೂ ಹೋಗಲ್ಲ ಅಷ್ಟೇ. ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಅಂತೀಯ ಅಲ್ವಾ? ನಡಿಯೇ ನಡಿಯೇ ಆಚೆಗೆ. ಹೇ ಬಿಡೆ ಬಿಡೆ ನನ್ನ. ಇವಾಗ ಇಲ್ಲಿಂದ ಮರ್ಯಾದೆಯಿಂದ ಹೋಗಿಲ್ಲ ಅಂದ್ರೆ ಬಿಡ್ತೀನಿ ನಾಲ್ಕು ಸರಿಯಾಗಿ. ನಡಿ ನಡಿ ಆಚೆಗೆ. ಹೇ ಬಿಡೆ, ನಾನು ಯಾಕೆ ಹೋಗ್ಬೇಕು? ನಮ್ಮಪ್ಪನ ಮನೆ ಕಣೆ ಇದು, ಬಿಡೆಲೇ.
ಮದರಂಗಿ, ಬಾ, ಇಲ್ಲಿಂದ ಸುಮ್ಮನೆ ಹೋಗ್ಬಿಡೋಣ.
ಹೇ, ನೀನು ಯಾವನೋ ಹೇಳಕ್ಕೆ, ಮುಚ್ಕೊಂಡು ನಿಂತ್ಕೊಳ್ಳು. ಹೇ ನಡಿಯೇ ಆಚೆಗೆ. ಹೇ ಬಿಡೆ ಬಿಡೆ ನನ್ನ. ನಡಿ ನಡಿ. ಹೇ ಬಿಡ್ತೀಯೋ ಇಲ್ವೋ ಇವಾಗ? ಅಯ್ಯೋ, ಎಷ್ಟು ಹೇಳಿದ್ರು ಹೆಂಗ್ ನೂಗ್ತಾ ಇದೀಯಾ, ಬಿಡೆ ನನ್ನ. ಬಿಡ್ತೀನಿ ಇವಾಗ ಹೋಗಿಲ್ಲ ಅಂದ್ರೆ, ನಡಿಯೇ ಇಲ್ಲಿಂದ. ಹೇ ಬಿಡೆ, ಎಷ್ಟೇ ನೂಗ್ತೀಯ ನನ್ನ? ಯಾರೇ ನೀನು ನನ್ನ ನೂಕಕ್ಕೆ? ನಮ್ಮಪ್ಪ ಇವತ್ತು ನಾನು ಬೇಡ ಅಂತ ಕಳಿಸ್ತಾ ಇರ್ಬೋದು, ಒಂದಲ್ಲ ಒಂದಿನ ನಮ್ಮಪ್ಪ ನನ್ನ ಹುಡ್ಕೊಂಡು ಬಂದೇ ಬರ್ತಾರೆ, ನೋಡ್ತಾ ಇರು. ಹ್ಞೂ, ಓಡ್ ಬರ್ತಾರೆ ಅಂತ ಕಾಯ್ತಾ ಕೂತಿರೋಗು, ಮೊದಲು ಇಲ್ಲಿಂದ ತೊಲಗು ನೀನು. ನನಗೆ ಗೊತ್ತು ನಮ್ಮಪ್ಪ ಅಮ್ಮಂಗೆ ನೀನೇ ಹೇಳ್ಕೊಟ್ಟು ಹಿಂಗೆಲ್ಲ ಮಾಡಿಸ್ತಾ ಇರೋದು ಅಂತ. ನಿನಗೂ ಇದೇ ಅಲ್ವಾ ಬೇಕಾಗಿರೋದು? ನಮ್ಮಪ್ಪ ಅಮ್ಮನಿಂದ ದೂರ ಮಾಡಬೇಕಾಗಿತ್ತು ನೀನು ನನ್ನ, ಅದಕ್ಕೆ ಹಿಂಗೆಲ್ಲ ಆಡ್ತಾ ಇದೀಯ. ಹೌದು ಕಣೆ, ನನಗೂ ಇದೇ ಬೇಕಾಗಿದ್ದಿದ್ದು. ನೀನು ಮೆರೀತಾ ಇದ್ದಲ್ಲ ಅಷ್ಟು ದುರಹಂಕಾರದಲ್ಲಿ, ಅದೆಲ್ಲ ಇಳಿಸ್ಬೇಕಾಗಿತ್ತು. ಇವಾಗ ಬಡ್ಡಿ ಸಮೇತ ಇಳಿಸಿದ್ದೀನಿ, ಹೋಯ್ತಾ ಇರು ಇಲ್ಲಿಂದ ಇವಾಗ. ಏ ಇವಾಗ ಹೋಗ್ತೀನಿ ಕಣೆ, ಆಮೇಲೆ ನಮ್ಮಪ್ಪನೇ ಬಂದು ನನ್ನ ಕರ್ಕೊಂಬರ್ತಾರಲ್ಲ, ಆವಾಗ ಇದೆ ನಿನಗೆ. ಇದೆಲ್ಲ ಸೇರಿಸಿ ಮಾರಿ ಹಬ್ಬ ಮಾಡ್ತೀನಿ, ನೋಡ್ತಾ ಇರು. ನೀನು ತುಂಬ ಭ್ರಮೇಲಿ ಬದುಕ್ತಾ ಇದೀಯ, ಮಾವ ಬರ್ತಾರೆ ಅಂತ. ಮಾವ ನಿನ್ನ ಮುಖ ಕೂಡ ನೋಡಲ್ಲ, ಗೊತ್ತಾಯ್ತಾ? ಏ ನಿನಗೆ ಇವಾಗಲ್ಲ ಕಣೆ, ನಾನು ಮತ್ತೆ ಬರ್ತೀನಲ್ಲ ಅವಾಗ ಕಣೆ ಇದೆ ನಿನಗೆ. ಏ ಏನು ಚಾಲೆಂಜ್ ಆಗ್ತಾ ಇದೆಯಾ? ನಾನು ಚಾಲೆಂಜ್ ಆಗ್ತೀನಿ ಕೇಳ್ಕೊ. ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ಮಾವ ಬಂದು ನಿನ್ನಂತೂ ವಾಪಸ್ ಕರ್ಕೊಂಬರಲ್ಲ, ನೋಡ್ತಾ ಇರು. ಏ ನೀನು ಅತಿಯಾಗಿ ಭ್ರಮೇಲಿ ಮಾತಾಡ್ತಾ ಇದೀಯ, ನಮ್ಮಪ್ಪ ಬಂದು ನನ್ನ ವಾಪಸ್ ಕರ್ಕೊಂಡು ಬಂದೇ ಬರ್ತಾರೆ, ನೋಡ್ತಾ ಇರೆ. ಅಮ್ಮ ತಾಯಿ, ಮೊದಲಿಲ್ಲಿಂದ ತೊಲಗು, ನೀನು ವಾಪಸ್ ಬಂದಮೇಲೆ ನೋಡ್ಕೋತೀನಿ.
ನೀನು ಯಾವ ಒಳ್ಳೆ ಹೇಳಕ್ಕೆ ಹೋಗೆ, ಪಾಪಿ ತಲುಪ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯವ್ರನ್ನೆಲ್ಲ ಬಿಟ್ಟು ಕದ್ದು ಮುಚ್ಚಿ ಮದುವೆ ಆಗಿ ಬಂದಿರೋದಲ್ದಿರ ಎಷ್ಟು ದುರಂಕಾರದಲ್ಲಿ ಮಾತಾಡೋಗ್ತಿದ್ದಾಳೆ ಅಂತ. ಇವಾಗ ಹೋಗಿದ್ದಾಳೆ ನಮ್ಮ ಮನೆಯಿಂದ, ಇವಳ ದುರಂಕಾರ ಎಲ್ಲ ಒಂದಲ್ಲ ಒಂದಿನ ಇಲ್ದೇ ಇಳಿಯುತ್ತೆ, ನೋಡ್ತಾ ಇರಿ. ಸರಿ ಫ್ರೆಂಡ್ಸ್, ನಮ್ಮತ್ತೆ ಮಾವ ಒಳಗಡೆ ತುಂಬ ಬೇಜಾರಾಗಿದ್ದಾರೆ, ಅವ್ರನ್ನ ಹೋಗಿ ಸ್ವಲ್ಪ ಸಮಾಧಾನ ಮಾಡ್ತೀನಿ. ಎಲ್ಲರೂ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್.